ನೋಡಿ ಕೆಲವೊಂದು ವಿಚಾರಗಳು ಆರೋಪಗಳು ಸರಕಾರದ ಇವತ್ತು ಎಸ್ಐ ತನಿಖೆಯನ್ನು ಮಾಡಿ ತನಿಖೆ ಆಗಲಿ ಕಾನೂನು ತನಿಖೆ ಆಗಿ ಅದು ಏನಂತ ಅದರ ಸತ್ಯ ಸತ್ಯತೆ ಇವತ್ತು ಬಹಿರಂಗವಾಗಲಿ ನಾನೇನು ಒಂದದ್ದು ಸಮರ್ಪಕವಾದ ತನಿಖೆ ಮುಖಾಂತರ ಸತ್ಯ ಸತ್ಯ ಅಂತ ಬಯಲಾಗಲಿ ಅದು ಯಾವತ್ತಿ ಮತ್ತೆ ಕಾನೂನು ಕ್ರಮ ಆಗಬೇಕು ಆ ರೀತಿ ಕಾನೂನು ಕ್ರಮ ಆಗಬೇಕಾಗ್ತದೆ ಆದರೆ ಒಂದು ಯಾವುದೇ ಒಂದು ತನಿಖೆ ಆಗೋ ಸಂದರ್ಭದಲ್ಲಿ ಪೂರ್ವಗಾರ್ಥ ಜಜ್ಮೆಂಟ್ ನಾವೇ ಜಡ್ಜ್ ಮಾಡುವಂಥದ್ದು ನಾವೇ ತೀರ್ಮಾನ ಮಾಡುವಂಥದ್ದು ಅದರ ಬಗ್ಗೆ ನಾವು ಆತ್ಮಾವಲೋ ಮಾಡಿಕೊಳ್ಬೇಕು ಒಂದು ಪಾವತ್ರತೆ ಕ್ಷೇತ್ರಕ್ಕೆ ಧಕ್ಕೆ ಬರೋದ ಕೆಲಸ ಕೂಡ ಆಗಬಾರ್ದು ಒಂದು ಪಾವ್ಯತೆ ಕ್ಷೇತ್ರ ಒಂದು ಸಂಸ್ಥೆ ಅದನ್ನು ಅಷ್ಟೇ ಕಷ್ಟ ಇದೆ ಅದರಿಂದ ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಇವತ್ತು ಪ್ರಯೋಜನ ಕೂಡ ಆಗಿದೆ ಆದ ಕಾರಣ ಸಮರ್ಪಕವಾದ ತನಿಖೆ ಯಾರು ತಪ್ಪಿಸ್ತಾರರು ಕೂಡ ಅದು ಬಹಿರೆಯವ್ರಿಗೆ ಕಾನೂನು ಕ್ರಮ ಆಗ್ತದೆ ತನಿಖೆ ಆಗುವ ಮುಂಚೆ ನಾವೇ ನಮ್ಮಷ್ಟಕ್ಕೆ ಜಡ್ಮೆಂಟ್ ಕೊಡೋದು ನಾವೇ ನಮ್ಮಷ್ಟಕ್ಕೆ ಅದರ ಬಗ್ಗೆ ತೀರ್ಮಾನ ಮಾಡೋದು ಆ ಪಾವಿತ್ರದ ಕ್ಷೇತ್ರಕ್ಕೆ ಸಮು ಚುಕ್ಕೆ ಕಪ್ಪು ಚುಕ್ಕೆ ತರುವಂಥದ್ದು ಅದರ ಬಗ್ಗೆ ಅದು ಪ್ರತಿಯೊಬ್ಬರು ಆತ್ಮಲೋಪನ ಮಾಡಿಕೊಳ್ತೇವೆ ಸೊ ತನಿಖೆಗೆ ಐ ತನಿಖೆ ಆಗಿದೆ ಸಮರ್ಪಕ ತನಿಖೆ ಆಗಲಿ ಯಾರು ತಪ್ಪಿಸಿದ್ರು ಕೂಡದಾಗೆ ಅದು ಸಹಕಾರ ಬರ್ತದೆ ಅಲ್ಲಿಯ ತನಕ ನಾವು ಸಮಾಧಾನ ವೆಯ್ಟ್ ಮಾಡಬೇಕು ಜಜ್ಮೆಂಟ್ ಕರೆಕ್ಟಾಗಿ ಆಗಿ

ಯಾರೇ ತಪ್ಪಿಸಿದ್ರು ಕೂಡ ಅದು ಕಾನೂನು ಪ್ರಕಾರ ಎಸ್ ಐ ಡಿ ತಗೊಳ ಕ್ರಮ ಆಗ್ತದೆ ಎಸ್ ಐ ಡಿ ತನಿಖೆ ಆಗಿ ಸತ್ಯ ಹೊರಗೆ ಬರೋ ತನಕ ನಾವು ಯಾರು ಕೂಡ ಅದರ ಬಗ್ಗೆ ಪೂರ್ವ ಒಂದು ಜಜ್ಮೆಂಟ್ ಕೊಡುವಂಥದ್ದು ನಾವೇ ತೀರ್ಮಾನ ಕೊಡುವಂಥದ್ದು ಅದರ ಬಗ್ಗೆ ನಾವು ಯಾರಾದರೂ ಕೂಡ ಆತ್ಮಲೋಕ ಮಾಡಿಕೊಳ್ಬೇಕು ಒಂದು ಪಾವೀತ ಕ್ಷೇತ್ರ ಇದರಲ್ಲಿ ಅದೇ ರೀತಿ ಒಂದು ಶಿಕ್ಷಣ ಸಂಸ್ಥೆ ಅದಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂತ ಕೆಲಸ ಆಗುದು ಬೇಡ ಅಂತ ನಾನು ಹೇಳಬಹುದು ನನ್ನ ಅಭಿಪ್ರಾಯ ಬೇರೆ ಬೇರೆ ಅಭಿಪ್ರಾಯ ಬಂದಿದ್ದಾರೆ